ಬೆಂಗಳೂರಿನ ಲಾಲ್ಬಾಗ್ ರಸ್ತೆಯಲ್ಲಿನ kamadhenutrust ವತಿಯಿಂದ ಇಂದು chikkaballapur ನಗರದ ಕೋಟೆಯಲ್ಲಿನ ಮಂಜುಳಾ ಲಕ್ಷ್ಮಣರಾವ್ರವರ ಸ್ವಗೃಹದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ brahmana ಸಮುದಾಯದ ಪ್ರತಿಭಾವಂತ ಮಕ್ಕಳಿಗೆ ಪ್ರೋತ್ಸಾಹಧನ ಹಾಗೂ ಪ್ರಶಸ್ತಿ ಪತ್ರ ನೀಡಿ ಉತ್ತೇಜಿಸಲಾಯಿತು. brahmana ಸಮುದಾಯದ ಮಕ್ಕಳನ್ನು ವಿದ್ಯಾರ್ಜನೆ, ಸಂಸ್ಕಾರ, ಧರ್ಮಾಭಿಮಾನ ಸೇರಿದಂತೆ ವಿವಿಧ ಆಯಾಮಗಳಲ್ಲಿ ಸದೃಢಗೊಳಿಸುವುದು ಇಂತಹ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಈ ಸಮಯದಲ್ಲಿ ಅಖಿಲ ಕರ್ನಾಟಕ brahmana ಮಹಾಸಭಾದ ಜಿಲ್ಲಾಧ್ಯಕ್ಷ ಪ್ರಕಾಶ್, chikkaballapur ಜಿಲ್ಲಾ ಬ್ರಾಹ್ಮಣರ ಸಂಘದ ಅಧ್ಯಕ್ಷ ನಕ್ಕಲಹಳ್ಳಿ ನಾಗಭೂಷಣ್, ಮುಖಂಡರಾದ ಮೋಕ್ಷಗುಂಡಂ ವೇಣುಗೋಪಾಲ, ಶ್ರೀನಾಥ್, ವಿಪ್ರ ವನಿತಾ ವೇದಿಕೆಯ ಅಧ್ಯಕ್ಷೆ ಸುವರ್ಣ ಅಮರನಾಥ್, ಉರುಚುಕಮ್ಮೆ ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾದ ರಮೇಶ್, ಅಖಿಲ ಕರ್ನಾಟಕ brahmana ಮಹಾಸಭಾದ ಮಹಿಳಾ ಘಟಕದ ಸಂಚಾಲಕಿ ಲಕ್ಷ್ಮೀ ವೇಣುಗೋಪಾಲ್, ಗೀತಾಲಕ್ಷ್ಮಿ ಮೊದಲಾದವರು ಹಾಜರಿದ್ದರು.